ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಗರ್ಜನೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಜೊತೆ ಎಸ್ ಎಂ ಕಾತರ್ಕಿ, ಸಂಪಾದಕ. ಗದಗ ಜಿಲ್ಲಾಡಳಿತ ಭವನದಲ್ಲಿ ಆಡಿಟೋರಿಯಂ ಹಾಲ್ನಲ್ಲಿ ಇವತ್ತಿನ ದಿವಸ ಕಾಯಕ ಶರಣರಾದ ಶರಣ್ ಮಾದರ್ ಚೆನ್ನಯ್ಯ, ಶರಣ್ ಸಮಗಾರ ಹರಳಯ್ಯ, ಶರಣ್ ಡೋಹರ ಕಕ್ಕಯ್ಯನವರ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಗದಗ ಜಿಲ್ಲಾ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದರು. ಅದರ ಜೊತೆಗೆ ವಿವಿಧ ಸಂಘಟನೆಗಳು ಮುಖಂಡರು ಕೂಡ ಭಾಗವಹಿಸಿದ್ದರು. ನೋಡ್ತಾ ಇರಿ, ಭ್ರಷ್ಟ ಮತ್ತು ಅನ್ಯಾಯದ ವಿರುದ್ಧ ನಿರಂತರ ಗರ್ಜನೆಗಾಗಿ ಕರ್ನಾಟಕ ಗರ್ಜನೆ ನ್ಯೂಸ್ ಚಾನೆಲ್.
ಏನ ಕೇಳಿದೆ ಪೂರ್ವಭಾವಿ ಸಭೆ ಅಂತೇಳಿ ಮನ್ ಮನೆಗೂ ಅಡ್ವರ್ಟೈಸ್ಮೆಂಟ್ ಬಂದು ಹೇಳಕ್ಕಾಗಲ್ಲ. ಪೇಪರ್ ಅಲ್ಲಿ ಹಾಕಿರ್ತೀವಿ, ಸಮುದಾಯದ ಮುಖಂಡರಿಗೆ ಹೇಳಿರ್ತೀವಿ. ಅರ್ಥ ಆಯ್ತಾ? ನೀವು ಇವತ್ತು ಯಾವಾಗ ಹೋಗಲ್ಲ.
ಜಯಂತಿ ಕಾರ್ಯಕ್ರಮ ಈಗ ನೆರವೇರ್ತಾ ಇದೆ. ಕಾಯಕವೇ ಕೈಲಾಸ ಎಂದು ಸಾರಿದ ಮಾದರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ ಅವರ ಭಾವಚಿತ್ರಕ್ಕೆ ಅತಿಥಿ ಮಹೋದಯರಿಂದ ಪುಷ್ಪ ಸಮರ್ಪಣೆ. ಸಮಗಾರ ಹರಳಯ್ಯ, ಶರಣ ಡೋಹರ ಕಕ್ಕಯ್ಯವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ಸಿಗ್ತಾ ಇದೆ. S A Mughal sir.